ಹಾಂ, ವಿಭಾ ನಿದ್ದೆಗೊಂದು ಯಾರಿಗಿವಾಗ ಹೇಳೋದು?
ಕತೆ. ವಿಭಾ.
ವಿಭಾ ಏನು ಮಾಡ್ತಾಳೆ ಈಗ?
ಕೇಳಿಸ್ಕೊಂಡು ನಿದ್ದೆ ಮಾಡ್ಬಿಡ್ತಾಳೆ.
ನಿದ್ದೆ ಮಾಡ್ತಾಳ ವಿಭಾ ಈಗ? ಗುಡ್ ಗರ್ಲ್ ಅಲ್ವಾ ವಿಭಾ?
ಎಸ್.
ಆ ಕತೆ ಕೇಳಿಸ್ಕೊಂಡ್ಮೇಲೆ ಆ ಕತೆಯಿಂದ ಒಂದು ಸಾರಾಂಶ ಇರುತ್ತೆ. ಸಾರಾಂಶ ಅಂದರೆ ಏನು? ಅರ್ಥ ಮಾಡ್ಕೋಬೇಕು ಆ ಕಥೆಯಲ್ಲಿ ಏನಿದೆ ಅನ್ನೋದು. ಅದು ನಿಂಗೆ ಏನಾಗುತ್ತೆ ಅಂದರೆ ದೊಡ್ಡೋಳಾದ್ಮೇಲೆ ಅದೊಂದು ಪಾಠ ಥರ ಇರುತ್ತೆ. ಯಾವ ಥರ ಇರುತ್ತೆ?
ಸಾರಾಂಶ ಅಂದ್ರೆ ಏನು?
ಸಾರಾಂಶ ಅಂದರೆ ನಾನು ಏನು ಕತೆ ಹೇಳ್ತೀನಿ ಅದರಲ್ಲಿ ಒಂದು ಮೀನಿಂಗ್ ಇರುತ್ತೆ, ಅರ್ಥ ಇರುತ್ತೆ.
ಆ ಇವಾಗ ಬರ್ಡ್ಸ್ ಅಂದ್ರೆ ಇವಾಗ ಲೇ ಇದು ಲೇಡಿ ಬರ್ಡ್ಸ್ ಅಂದ್ರೆ ಇದು ಇನ್ಸೆಕ್ಟ್ಸು ಹಂಗೆ.
ಇವಾಗ ನಿಂಗೆ ಅರ್ಥ ಆಗಲ್ಲ ಆ ಥರ. ನಿಂಗೆ ದೊಡ್ಡೋಳಾಗ್ತಾ ಏನಾಗುತ್ತೆ ಅಂದರೆ ಇವಾಗ ನಾನು ಹೇಳೋ ಕತೆ ಎಲ್ಲ ಪಾಠ ಥರ ಇರುತ್ತೆ, ಲೆಸನ್ಸ್ ಥರ ಇರುತ್ತೆ.
ಸರಿ, ಕತೆ ಸ್ಟಾರ್ಟ್ ಮಾಡು.
ಲೈಫಲ್ಲಿ ನಿಂಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಅನುಭವ ಬರುತ್ತೆ ಈ ಕತೆಗಳಿಂದ. ಇವತ್ತು ನಾನು ಯಾವ ಕತೆ ಹೇಳ್ತಾ ಇದ್ದೀನಿ ಅಂತಂದರೆ, ಹುಲಿ ಬಂತು ಹುಲಿ ಏನು ಮಾಡುತ್ತೆ?
ಹುಲಿ.
ಹುಲಿ ಬಂದು ಬರುತ್ತೆ, ಹುಲಿ ಬರುತ್ತೆ. ಎಲ್ಲಿಗೆ ಬರುತ್ತೆ? ಅದೇ ಕತೆ ಇವಾಗ ನಾನು ನಿಂಗೆ ಹೇಳ್ತಾ ಇರೋದು. ಒಂದು ಒಂದು ಸಣ್ಣ ಹಳ್ಳಿ ಇರುತ್ತೆ. ಎಲ್ಲಿರುತ್ತೆ ಅಂದರೆ ಒಂದು ಬೆಟ್ಟದ ಪಕ್ಕದಲ್ಲಿ ಒಂದು ಸಣ್ಣ ಹಳ್ಳಿ ಇರುತ್ತೆ.
ಅದು ಆವಾಗ ಆವಾಗ ಯಾರೋ ಒಬ್ಬನಲ್ಲಿ ಹೋಗಿ ಬೆಟ್ಟದ ಮೇಲೆ.
ನೀನು ಕೇಳಿಸ್ಕೊ, ಎಲ್ಲ ನೀನೇ ಹೇಳಿದ್ರೆ ನಾನು ಯಾಕೆ ಹೇಳಲಿ ಹಾಗಿದ್ರೆ?
ಬೇರೆ ಕತೆ ಹೇಳಪ್ಪ.
ಈ ಕಥೆನೇ ಚೆನ್ನಾಗಿರುತ್ತೆ.
ಸರಿ.
ಇದು ನೀನು ಕೇಳಿಲ್ಲ, ನೀನು ಕೇಳಿಸ್ಕೊ ಪೂರ್ತಿ.
ದೊಡ್ಡದಾ?
ಹಾಂ, ನಿಂಗೆ ಹೇಳ್ತೀನಿ, ನಿದ್ದೆ ಬರೋವರೆಗೂ ಹೇಳ್ತಾ ಇರ್ತೀನಿ. ಹಾಗೆ ತಾಚಿ ಮಾಡ್ಕೊಂತೀನಿ ಮಲ್ಕೊಳ್ಳೋದು.
ಸರಿ.
ತಾಚಿ ಮಾಡೋದು ಅಂದರೆ ನಿದ್ದೆ ಮಾಡೋದು. ಮಕ್ಳಿಗೆ ನಾವೇನು ಮಾಡ್ತೀವಿ ಅಂದರೆ ಅವ್ರಿಗೆ ಸುಲಭವಾಗಿ ಅರ್ಥ ಆಗಲಿ ಅಂತ ಒಂದು ಪದ ಬಳಸಿರ್ತೀವಿ, ತಾಚಿ ಮಾಡೋದು ಅಂತ. ಸೊ ನೀವು ಮಲಗ್ತಾ ಇರು, ನಾ ಕತೆ ಹೇಳ್ತಾ ಇರ್ತೀನಿ.
ಸರಿ.
ಇಲ್ಲೇನಾಗುತ್ತೆ ಅಂದರೆ ಹಳ್ಳಿ ಇರುತ್ತೆ. ಆ ಹಳ್ಳಿ ಪಕ್ಕದಲ್ಲಿ ಒಂದು ಬೆಟ್ಟ ಇರುತ್ತೆ. ಆ ಹಳ್ಳಿನಲ್ಲಿ ಒಂದು ಪುಟ್ಟ ಹುಡುಗ ಇರ್ತಾನೆ. ಒಂದು ಪುಟ್ಟ ಹುಡುಗ ಇರ್ತಾನೆ. ಅವನೇನಂದರೆ ಸ್ಕೂಲ್ಗೆ ಹೋಗೋಕ್ಕೆ ಅವ್ರ ಮನೆಯಲ್ಲಿ ಹೇಳ್ತಾರೆ ಆ ಹುಡುಗನಿಗೆ, ಪುಟ್ಟ ಹೋಗು, ಚೆನ್ನಾಗಿ ಓದ್ಕೋ, ನೀನು ಚೆನ್ನಾಗಿ ಓದ್ಕೊಂಡ್ರೆ ಒಳ್ಳೆ ಕೆಲಸ ಸಿಗುತ್ತೆ ಅಂತ.
ಆ ಪೇಪರ್ ಪೇರೆಂಟ್ಸ್ ಬರ ಬಿಡಲ್ವಾ ಸ್ಕೂಲ್ಗೆ?
ಹೇಳೋದು ಕೇಳಿಸ್ಕೊ. ಅದಕ್ಕೆ ನೀನು ಮಾತಾಡ್ತಿದ್ರೆ ಕತೆ ಹೇಳೋಕ್ಕಾಗಲ್ಲ. ಆ ಮಕ್ ಆ ಮಗು ಏನಂದರೆ ಸ್ಕೂಲಿಗೆ ಕಳಿಸ್ತಾರೆ. ಸ್ಕೂಲಿಗೆ ಕಳಿಸಿದ್ರೆ ಅವನೇನು ಮಾಡ್ತಾನೆ ಅಂತಂದರೆ ಪುಸ್ತಕ ಹಿಡ್ಕೊಂಡು ಓದಬೇಕಲ್ವಾ ಅವನು. ಇವ್ರ ಅಪ್ಪ ಅಮ್ಮ ಬುಕ್ಸ್ ಎಲ್ಲ ಕೊಡಿಸ್ತಾರೆ, ಶು ಸ್ಕೂಲ್ಗೂ ಕಳಿಸ್ತಾರೆ, ಎಲ್ಲ ಮಾಡ್ತಾರೆ. ಅವ್ನು ಸ್ಕೂಲ್ಗೆ ಹೋದರೆ ಅವನ ಗಮನ ಪಾಠದ ಮೇಲೆ ಇರೋದೇ ಇಲ್ಲ. ಏನಿರಲ್ಲ, ಗಮನ ಇರಲ್ಲ. ಅವನೇನು ಮಾಡ್ತಿರ್ತಾನೆ ಅಂದರೆ ಫ್ರೆಂಡ್ಸ್ ಜೊತೆ ಮಾತಾಡೋದು ಸ್ಕೂಲಲ್ಲಿ.
ಗೊತ್ತಿಲ್ಲ.
ಮಕ್ಕಳು ಏನಾದರೂ ಸ್ಕೂಲಲ್ಲಿ ಏನು ಮಾಡ್ತಾರೆ ಅಂದರೆ ಫ್ರೆಂಡ್ಸ್ ಎಲ್ಲ ಏನಾದರೂ ತಂದಿದ್ದರೆ ಪಾಠ ಮಾಡ್ತಾ ಇದ್ದರೆ ಇವನು ತಿಂತಾ ಇರೋದು, ಇನ್ನೇನೋ ಮತ್ತೆ ಗಲಾಟೆ, ಮಕ್ಕಳನ್ನೆಲ್ಲ ಕೆಣ್ಕೋದು, ಪಾಠ ಎಲ್ಲ ಆದಮೇಲೆ ಆಟಕ್ಕೆ ಬಿಟ್ಟರೆ ಗಮನ ಎಲ್ಲ ಆಟಕ್ಕೆ ಕೊಡೋದು. ಹಾಗೆ ಅವನು ಓದ್ ಬಿಟ್ಬಿಟ್ಟು ಮಿಕ್ಕಿದ್ದೆಲ್ಲ ಮಾಡ್ತಾ ಇರ್ತಾನೆ ಅವನು, ಆ ಹುಡುಗ. ಇವರು ಮಾಸ್ಟ್ರು ಕೂಡ ಪಾಪ ಬೈತಾರೆ, ಹೊಡಿತಾರೆ.
ಅವನ ಹೆಸರೇನ? ಅವನ ಹೆಸರೇನ?
ಅವನ ಹೆಸರು ರಾಜು ಅಂತ.
ಕಿಶನ್.
ರಾಜುನೋ ಕಿಶನೋ ಏನೋ ಒಂದು ಹೆಸರು ಅವನು.
ಕಿಶನ್.
ಆ ಹಾಂ, ಕಿಶನ್ ಅಂತ, ಸರಿನಾ?
ಕಿಶನ್.
ಅವನು ಏನು ಅಂದರೆ ಓದಿನ ಕಡೆ ನೋಡೋದೇ ಇಲ್ಲ ಅವನು. ಎಷ್ಟು ಮಾಸ್ಟ್ರು ಹೊಡೆದ್ರು ಬೈದ್ರು ಕೂಡ ಅವನ ತಲೆ ಹರಟೆ ಅಂತಾರೆ ಅವನ್ನ, ತಲೆ ಹರಟೆ ಮಾಡ್ಕೊಂಡಿರ್ತಾನೆ.
ನನ್ನ ಕ್ಲಾಸಲ್ಲಿ ಹಂಗೆ.
ಹಾಂ, ನಿಮ್ಮ ನೀವು ಕ್ಲಾಸ್ ಅವ್ರ ಕತೆ ಬೇಡ, ನಿನ್ನ ಕತೆ ಕತೆ ಥರ ಕೇಳು, ಓಕೆನಾ? ಕತೆ ಅಷ್ಟೇ ಇದು, ಇನ್ನೊಬ್ಬರ ಹೆಸರು ಬೇಡ ನಮಗೆ. ಕತೆಯನ್ನು ಕತೆ ಥರ ಮಾತ್ರ ಕೇಳಬೇಕು, ನಿದ್ದೆ ಮಾಡಬೇಕು.
ಫಸ್ಟ್ ಕ್ಲಾಸಲ್ಲಿ ಹಂಗೆ ಯಾರೋ.
ಸರಿ ಕೇಳಿಲ್ಲಿ, ಅವನು ಏನಾಗತ್ತೆ ಅಂತ ಹೇಳ್ತೀನಿ. ಅವನೇನು ಮಾಡ್ತಾನೆ ಅಂದರೆ, ಎಷ್ಟು ಹೇಳಿದ್ರು ಕೂಡ ಅವನು ಏನು ಮಾಡಿದ್ರು ಕೂಡ ಓದಲ್ವಾ. ಅವ್ರ ಮಾಸ್ಟ್ರ್ ಅವ್ರ ಪೇರೆಂಟ್ಸನ್ನು ಕರೆದ್ಬಿಟ್ಟು, ಸುಮ್ಮನೆ ಯಾಕೆ ದುಡ್ಡು ವೇಸ್ಟ್ ಮಾಡ್ತೀರಾ, ಇವನು ಎಷ್ಟು ಏನು ಹೇಳಿದ್ರು ಓದ್ತಾ ಇಲ್ಲ, ನಿಮಗೂ ಕಷ್ಟನೇ ಅಲ್ವಾ ಅಂತ ಹೇಳ್ತಾರೆ. ಇಲ್ಲ ಸರ್, ನನ್ನ ಮಗ ಏನಾದರೂ ಆಗಲಿ ಓದಲೇಬೇಕು ಅಂತ ಅವ್ರು ಗೋಳಾಡಿಕೊಂಡು ಅವನಿಗೇನು ಮಾಡ್ತಾರೆ ಅಂದರೆ ಮತ್ತೆ ಸ್ಕೂಲ್ಗೆ ಕಳಿಸ್ತಾರೆ. ಇವನೇನಂದರೆ ಓದೋ ಹುಡುಗರನ್ನ ಕೂಡ ಡಿಸ್ಟರ್ಬ್ ಮಾಡ್ತಾ ಇರ್ತಾನೆ. ಆಮೇಲೆ ಸ್ವಲ್ಪ ದಿನ ಆದಮೇಲೆ ಏನಾಗುತ್ತೆ ಅಂತಂದರೆ ಅವ್ನು ಫೇಲ್ ಆಗಿಬಿಡ್ತಾನೆ ಎಕ್ಸಾಮ್. ಸ್ಕೂಲಲ್ಲಿ ಎಕ್ಸಾಮ್ ನಡೆಯುತ್ತೆ, ಎಕ್ಸಾಮಲ್ಲಿ ಸರಿಯಾದ ಆನ್ಸರ್ ಕೊಡೋದೇ ಇಲ್ಲ. ಆವಾಗ ಏನಾಗುತ್ತೆ ಅಂತಂದರೆ ಅವ್ರ ಟೀಚರ್ಸು ಇನ್ನು ಇವನ್ನ ಅಡ್ ಇನ್ನು ಫೇಲ್ ಆದರೆ ಅಡ್ಮಿಷನ್ ಮಾಡ್ಕೊಳ್ಳಲ್ಲ ಸ್ಕೂಲಲ್ಲಿ. ಸೊ ಅದಕ್ಕೇನು ಮಾಡ್ತಾರೆ ಅಂತಂದರೆ, ನಾ ಅವನ್ನ ಸ್ಕೂಲಿಗೆ ಬರಲ್ಲ ಅಂತ ಹೇಳಿದ್ಮೇಲೆ ಅವ್ರ ಅಪ್ಪ ಅಮ್ಮ ಅವನೇನು ಮಾಡ್ತಾರೆ, ಮನೇಲೇ ಬಿಟ್ಟಿದ್ರೆ ಅವನೇನು ಮಾಡ್ತಾನೆ ಅಂದರೆ ಹೊರಗಡೆ ಫ್ರೆಂಡ್ಸ್ ಜೊತೆ ಎಲ್ಲ ಹೋಗೋದು, ಇರೋ ಬರೋ ಗಲಾಟೆ ಎಲ್ಲ ಮನೆಗೆ ತೊಗೊಂಡು ಬರ್ತಾ ಇರ್ತಾನೆ. ಎಲ್ಲ ಫ್ರೆಂಡ್ಸ್ ಜೊತೆ ಹೋಗೋದು, ಗಲಾಟೆ ಮಾಡ್ಕೊಳ್ಳೋದು, ಜಗಳ ಮಾಡೋದು, ಸಾಲ ಮಾಡೋದು, ಹೀಗೆಲ್ಲ ಮಾಡ್ತಾಯಿದ್ರೆ ಅವ್ರ ಅಪ್ಪ ಅಮ್ಮಂಗೆ ಯಾರಾದರೆ ಅವ್ರ ಹತ್ರ ಕಿತ್ಕೊಂಬಿಡೋದು, ದುಡ್ಡುಗಳನ್ನ ಕಿತ್ಕೊಳ್ಳೋದು, ಈ ಥರ ತಪ್ಪು ಕೆಲಸಗಳು ಮಾಡ್ತಾ ಇರ್ತಾರೆ.
ಸಾಮಾನ್ಯ ಚಿಕ್ಕ ಮಕ್ಕಳಿಗೆ ಸಾಲ.
ಆವಾಗ ಏನಾಗುತ್ತೆ ಅಂದರೆ ಅವ್ನು ಬ್ಯಾಡ್ ಬಾಯ್ ಅಲ್ವಾ, ಅವ್ನಿಗೇನಾಗುತ್ತೆ ಅಂದರೆ ಅವ್ರ ಅಪ್ಪ ಅಮ್ಮಂಗೆ ಬೇ ಬೇಜಾರಾಗುತ್ತೆ. ಆಮೇಲೆ ಹೀಗೆ ಬಿಟ್ಟರೆ ಇವನು ಹಾಳಾಗೋಗ್ತಾನೆ ಅಂದ್ಬಿಟ್ಟು ಅವ್ನಿಗೇನು ಮಾಡ್ತಾರೆ ಅಂದರೆ ಕುರಿಗಳನ್ನ ಕೊಡಿಸ್ಬಿಟ್ಟು ನೋಡ್ಕೋ ಅಂತ ಕಳಿಸ್ತಾರೆ. ಏನು ಮಾಡ್ತಾರೆ? ಕುರಿ, ಕುರಿ ಗೊತ್ತಲ್ಲ, ಕುರಿ ಏನಂತ ಕುರಿ, ಕುರಿಗಳು ಮೇಕೆಗಳು ಒಂಥರ ಬಿಳಿ ಉಣ್ಣೆ ಇರುತ್ತೆ ಅದಕ್ಕೆ, ವೈಟ್ ಕಲರಲ್ಲಿ ಇರುತ್ತೆ.
ಆ ಗೊತ್ತು ಗೊತ್ತು. ಯಾ.
ಅದು ಏನು ಮಾಡ್ತಾರೆ ಅಂದರೆ ಆ ಕುರಿಗಳನ್ನೆಲ್ಲ, ಕುರಿ ಮೇಕೆ ಎಲ್ಲ ಕೊಟ್ಬಿಟ್ಟು ನೀನು ಹೋಗಿ ಮೇಯಿಸ್ಕೊ ಅಂತ ಹೇಳ್ತಾರೆ. ಈ ಕುರಿ ಮೇಕೆಗಳನ್ನು ಕರ್ಕೊಂಡು ಇವನು ಎಲ್ಲಿ ಹುಲ್ಲಿರುತ್ತೆ ಅಲ್ಲಿ ಕರ್ಕೊಂಡು ಹೋಗಬೇಕು. ಎಲೆಗಳು ಹುಲ್ಲು ಇರೋದು ಎಲ್ಲಿರುತ್ತೆ? ಹುಲ್ಲು ಹುಲ್ಲು ಎಲೆ ಎಲ್ಲ ಎಲ್ಲಿ ಚೆನ್ನಾಗಿರುತ್ತೆ? ಬೆಟ್ಟದ ಮೇಲ್ಗಡೆ ಇರುತ್ತೆ. ಹಸುಗಳು ಚೆನ್ನಾಗಿ ಬೆಳೆದ್ರೆ, ಹಸುಗಳು ಚೆನ್ನಾಗಿ ಬೆಳೀತು ಅನ್ಕೋ, ಅದಕ್ಕೆ ಒಳ್ಳೆ ದುಡ್ಡು ಬರುತ್ತೆ.
ಒಂದು.
ಇವನೇನಂದರೆ ಇವನು ಹೆಂಗೋ ಇವನು ಓದಲ್ಲ ಮಾಡಲ್ಲ, ಇವನು ಆ ಕುರಿಗಳನ್ನೆಲ್ಲ ಕರ್ಕೊಂಡು ಬೆಟ್ಟಕ್ಕೆ ಹೋಗ್ತಾನೆ. ಬೆಟ್ಟಕ್ಕೆ ಹೋಗ್ಬಿಟ್ಟು ಒಂದ್ಸಲ ಏನು ಮಾಡ್ತಾ ಇರ್ತಾನೆ, ಕುರಿಗಳು ಮೇಯಿಸ್ತಾ ಇರ್ತಾನೆ. ಹಾಗೆ ಸ್ವಲ್ಪ ದಿನ ಆಗೋಗುತ್ತೆ. ಇವನ್ ದಿನ ರೊಟೀನ್, ಇವನು ಬಾಕ್ಸ್ ತೊಗೊಂಡು ಹೋಗೋದು, ತಿನ್ನೋದು, ಆ ಕುರಿಗಳನ್ನ ನೋಡ್ಕೊಳ್ಳೋದು, ಸಾಯಂಕಾಲ ಆದರೆ ಕುರಿಗಳನ್ನೆಲ್ಲ ಕರ್ಕೊಂಡು ಮನೆಗೆ ಬರೋದು. ಒಂದ್ಸಲ ಏನಾಗುತ್ತೆ ಅಂದರೆ ಯಾವುದೋ ಒಂದು ಹುಲಿ ಆ ಕುರಿಗಳಿರೋ ಜಾಗಕ್ಕೆ, ಅಲ್ಲ ಅಲ್ಲ ಸಾರಿ, ಆ ಆ ಥರ ಮೇಯಿಸ್ತಾ ಇರ್ಬೇಕಾದ್ರೆ ಹುಡುಗನಿಗೆ ಏನಂತ ಅನ್ಸುತ್ತೆ ಅಂತಂದರೆ, ಅರೇ ಏನಾದರೂ ತಮಾಷೆ ಮಾಡಬೇಕಲ್ಲ, ಅವನಿಗೆ ಬೇಜಾರಾಗೋಗಿರುತ್ತೆ ದಿನಾ ನೋಡಿ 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 ನೋಡಿ, ದಿನಾ ಹೋಗಬೇಕು ಬರ್ಬೇಕೇನು. ಒಂದಿನ ಬೇಜಾರಿಗೆ ಏನು ಮಾಡ್ತಾನೆ ಅಂತಂದರೆ, ಪಕ್ಕದಲ್ಲೇ ರೈತರು ಇರ್ತಾರೆ, ರೈತರೆಲ್ಲ ಬೆಳೆ ಬೆಳೀತಾ ಇರ್ತಾರೆ ಆ ಬೆಟ್ಟದ ಪಕ್ಕದ ಜಾಗದಲ್ಲಿ. ಇವನು ಬೇಕಾಗಿನೇ ಅವ್ರನ್ನ ಛೇಡಿಸೋದಕ್ಕೆ, ಛೇಡಿಸೋದು ಅಂದರೆ ರೇಗಿಸೋದು. ಹಿಂಗೆ ನೀನು ಸುಮ್ಮನೆ ಓದ್ಕೋತಾ ಇದ್ರೆ ನಾವು ಬಂದು ಡಿಸ್ಟರ್ಬ್ ಮಾಡಿದ್ರೆ ನಿಂಗೆ ಹೇಗಿರುತ್ತೆ, ಕೋಪ ಬರುತ್ತಲ್ಲ. ಅವನೇನು ಮಾಡ್ತಾನೆ ಅಂದರೆ ಅವನಿಗೆ ಗೊತ್ತಿಲ್ಲ ಕೋಪ ಬರುತ್ತೆ ಅಂತ, ಇವನು ತಮಾಷೆ ಮಾಡೋಣ ಅಂದ್ಬಿಟ್ಟು ಏನು ಮಾಡ್ತಾನೆ ಅಂದರೆ ಜೋರಾಗಿ ಒಂದ್ಸಲ ಬೆಟ್ಟದ ಮೇಲಿಂದ ಹುಲಿ ಬಂತು ಹುಲಿ ಬಂತು ಹುಲಿ ಬಂತು ಅಂತ ಕೂಗಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಯಾರೋ ಆ ಹುಡುಗ ಇದ್ನಲ್ಲ, ಅದ್ಯಾರು ಮೇಕೆ ಮೇಯಿಸ್ತಾ ಇದ್ನಲ್ಲ ಹುಡುಗ ಅವನು. ಇದೇನಾಗತ್ತೆ, ಈ ಪಕ್ಕದಲ್ಲಿರೋ ರೈತರೆಲ್ಲ ಕೂಡ ಅಯ್ಯೋ ನಿಜವಾಗ್ಲೂ ಹುಲಿ ಬಂದ್ಬಿಡ್ತೇನೋ, ನಮ್ಮೂರು ಹುಡುಗ ಅಲ್ವಾ, ಅವ್ ಅವರೆಲ್ಲ ಪಾಪ ಬೆಳೆ ಬೆಳೀತಾ ಇರ್ತಾರೆ, ಗೊತ್ತಲ್ಲ ನಿಮಗೆ, ಮಣ್ಣಲ್ಲಿ ಕೆಲಸ ಮಾಡೋದು, ನೀರು ಹಾಕೋದು, ಗಿಡಗಳಿಗೆ ಇದೆಲ್ಲ ಮಾಡ್ತಾ ಇರ್ತಾರೆ.
ಗೊತ್ತು.
ಅವರು ಓಡ್ಕೊಂಡು ಬರ್ತಾರೆ, ಅಯ್ಯೋ ನಮ್ಮೂರು ಹುಡುಗಂಗೆ ಏನೋ ಆಗೋಗ್ತಾ ಇದೆ, ಅವ್ನಿಗೆ ಹೆಲ್ಪ್ ಮಾಡಬೇಕು, ಹುಲಿ ಬಂದರೆ ಮೇಕೆ ತಿಂದರೂ ಪರವಾಗಿಲ್ಲ, ಆ ಹುಡುಗನಿಗೆ ಏನಾದರೂ ಕಷ್ಟ ಆಗ್ಬಿಡುತ್ತೆ ತಿಂದ್ಬಿಟ್ರೆ ಅಂತೇಳಿ ಎಲ್ಲರೂ ಓಡ್ಕೊಂಡು ದೊಣ್ಣೆಗಳು ಹಿಡ್ಕೊಂಡು ಓಡ್ಕೊಂಡು ಬರ್ತಾರೆ. ಬರೀ ಕೈಯಲ್ಲಿ ಬರಲ್ಲ, ಹುಲಿನ ಸಾಯಿಸ್ಬೇಕಲ್ಲ, ಇಷ್ಟಿಷ್ಟುದ್ದ ಕಲ್ಲುಗಳು ದೊಣ್ಣೆಗಳೆಲ್ಲ ಇಟ್ಕೊಂಡು ಎತ್ಕೊಂಡು ಬರ್ತಾರಲ್ಲಿ.
ಅಲ್ಲೇನ
ಅಲ್ಲೇ ಇವನು ಅವ್ರು ಬಂದ ತಕ್ಷಣ ಜೋರಾಗಿ ನಗ್ತಾನೆ. ಯಾರೋ ಆ ಹುಡುಗ ಮೇಕೆ ಮೇಯಿಸ್ತಾನೆ, ಜೋ ಕುರಿ ಮೇ ಕುರಿ ಮೇಕೆ ಮೇಯಿಸ್ ಜೋರಾಗಿ ನಗ್ತಾನೆ. ಏನಂದರೆ, ಏನು ಕುರಿ ಹುಲಿನೂ ಇಲ್ಲ ಏನೂ ಇಲ್ಲ, ನಾನು ತಮಾಷೆ ಮಾಡಿದೆ ಅಂತ ಹೇಳ್ತಾನೆ. ಅವ್ರಿಗೆಲ್ಲ ಕೋಪ ಬರುತ್ತೆ. ಆದರೆ ಚಿಕ್ಕ ಹುಡುಗ ಅಲ್ವಾ, ಹೋಗ್ಲಿ ಬಿಡು ಅಂತ ಏನು ಮಾಡ್ತಾರೆ ಅಂದರೆ ಎಲ್ಲ ಮತ್ತೆ ಹೊರಟೋಗ್ತಾರೆ.
ಏನ್ ಬೈದಿಲ್ವಾ?
ಬೈ ಏನು ಬೈಯಲ್ಲ, ಒಂದ್ಸಲ ಅಲ್ವಾ ಏನೋ ತಮಾಷೆ ಮಾಡಿದಾನೆ ಬಿಡು ಅಂದ್ಕೊಂಡು ಹೊರಟೋಗ್ತಾರೆ. ಆಮೇಲೆ ಆಮೇಲೆ ಅದೇ ಅವನೇನಂದರೆ ಆ ಬಿಡು ಏನು ಅನ್ನೋದಿಲ್ಲ ಇವರು ಅಂದ್ಬಿಟ್ಟು ಏನು ಮಾಡ್ತಾನೆ ಅಂದರೆ ಮತ್ತೆ ಸ್ವಲ್ಪ ದಿನ ಆದಮೇಲೆ ಹುಲಿ ಬಂತು ಹುಲಿ ಬಂತು ಅಂತ ತಮಾಷೆ ಮಾಡ್ತಾನೆ.
ಎರಡನೇ ಸತಿ
ಮತ್ತೆ ಕೂಡ ಎರಡನೇ ಸಲ ತಮಾಷೆ ಮಾಡ್ತಾನೆ. ಮತ್ತೆ ತಮಾಷೆ ಮಾಡಿದಾಗ ಅವರು ಸ್ವಲ್ಪ ಜನ ಏನಂದರೆ ಅಯ್ಯ ಅವ್ನು ತಮಾಷೆ ಮಾಡ್ತಿರ್ತಾನೆ ಬೇಡ ಹೋಗೋದು ಅಂತಾರೆ. ಇನ್ನೊಂದು ಸ್ವಲ್ಪ ಜನ ಏನಂತಂದರೆ ಏ ಇಲ್ಲ ಇಲ್ಲ, ಮೋಸ್ಟ್ಲಿ ನಿಜವಾಗ್ಲೂ ಬಂದಿದೆಯೋ ಏನೋ, ಅವತ್ತೇನೋ ತಮಾಷೆ ಮಾಡ್ದ, ಇವತ್ತು ಅವ್ನು ತಮಾಷೆ ಮಾಡ್ತಾ ಇರಲ್ಲ, ಅವನು ತಮಾಷೆ ಮಾಡ್ತಾ ಇರಲ್ಲ, ಇರೋ ಪೂರ್ತಿ ಕೇಳು ಕತೆ, ನೀನು ಕೇಳಿದ್ರೆ ಎಲ್ಲ ಮಾತಾಡ್ಬಿಡು.
ತಮ್ಮ ಮೂರನೇ ಸತಿ ನಿಜವಾಗ್ಲೂ ಬಂದ್ಬಿಟ್ಟಿರತ್ತೆ.
ಎರಡನೇ ಸಲ ಕೂಡ ಒಂದು ಒಂದು ಹತ್ತು ಜನ ಇದ್ದರೆ ಎಂಟು ಜನ ಬೇಡ ಬೇಡ ಹೋಗೋದು ಅಂದರೆ ಇಬ್ಬರು ಅಯ್ಯೋ ಪಾಪ ಅವನು ಏನು ಯಾವ ಪರಿಸ್ಥಿತಿಲಿದ್ದಾನೋ ನೋಡೋಣ, ಹಂಗೆ ನಂಗೆ ಬಿಟ್ಬಿಡೋದು ಬೇಡ ಅಂತ ಕೋಲುಗಳು ಕಲ್ಲುಗಳೆಲ್ಲ ಎತ್ಕೊಂಡು ಹೋಗ್ತಾರೆ. ಮತ್ತೆ ನೋಡಿದ್ರೆ ಅದು ಹುಲಿ ಬಂತಪ್ಪ ಎಲ್ಲಿದೆ ಅಂತಂದರೆ ಹುಲಿನೂ ಬಂದಿಲ್ಲ ಏನೂ ಬಂದಿಲ್ಲ, ತಮಾಷೆ ಮಾಡಿದೆ ಅಂತಾನೆ. ಅವರೆಲ್ಲರಿಗೂ ಕೋಪ ಬರುತ್ತೆ, ಎಲ್ರಿಗೂ, ಯಾಕಂದ್ರೆ ಅವ್ರು ಮಾಡೋ ಕೆಲಸ ಬಿಟ್ಬಿಟ್ಟು ಬಂದ್ರಲ್ಲ ಅವರು, ಅವರೆಲ್ಲರಿಗೂ ಕೋಪ ಬಂದ್ಬಿಟ್ಟು ಆ ಹುಡುಗನ್ನ ಬೈತಾರೆ, ನೀನು ಮಾಡ್ತಾ ಇರೋದು ತಪ್ಪು, ಇದು ಸರಿ ಅಲ್ಲ, ಇನ್ಮೇಲೆ ಹೀಗೆ ಮಾಡಬೇಡ ಅಂತ. ಇವರೆಲ್ಲ ಮತ್ತೆ ವಾಪಸ್ ಹೋಗಿ ಕೆಲಸಗಳು ಮಾಡ್ಕೋತಾ ಇರ್ತಾರೆ. ಮತ್ತೆ ಸ್ವಲ್ಪ ದಿನ ಹೋದ್ಮೇಲೆ ಮೇಕೆಗಳು ಇದೆಲ್ಲ ಮೇಯ್ತಾ ಇರಬೇಕಾದ್ರೆ ನಿಜವಾಗ್ಲೂ ಹುಲಿ ಬಂದ್ಬಿಡುತ್ತೆ. ಏನಾಗುತ್ತೆ? ನಿಜವಾಗ್ಲೂ ಹುಲಿ ಬಂದ್ಬಿಡುತ್ತೆ. ರಾಜುಗೆ ಆ ಹುಡುಗ ಯಾರೋ ಆ ಹುಲಿ ಮೇ ಮೇಕೆ ಎಲ್ಲ ಮೇಯಿಸ್ತಾ ಇರ್ತಾನಲ್ಲ ಹುಡುಗ, ಅವನಿಗೆ ಆವಾಗ ಭಯ ಆಗತ್ತೆ. ಭಯ ಆದ ತಕ್ಷಣ ಹುಲಿ ಬಂತು ಹುಲಿ ಬಂತು ಹುಲಿ ಬಂತು ಅಂತ ಕೂಗ್ತಾರೆ. ಆ ಕೂಗ್ದಾಗ ಈ ಜನ ಎಲ್ಲ ಅವನ್ದು ಯಾವಾಗಲೂ ಇದ್ದಿದ್ದೇ ಬಿಡು, ಲಾಸ್ಟ್ ಟೈಮ್ ಹೋದಾಗ ಕೂಡ ಅವನು ಹಾಗೆ ಹೇಳ್ದ, ಸುಳ್ಳು ಹೇಳಲ್ಲ ಅಂದ, ಫಸ್ಟ್ ಟೈಮ್ ಹೋದಾಗಲೂ ತಮಾಷೆ ಮಾಡ್ದ, ಸುಳ್ಳು ಹೇಳಲ್ಲ ಅಂತೇಳಿ ಕರ್ಸ್ಕೊಂಡ, ಎರಡನೇ ಸಲನೂ ಹಾಗೆ ಆಯಿತು, ಈ ಸಲ ಕೂಡ ನಿಜವಾಗ್ಲೂ ಹುಲಿ ಬಂದಿರಲ್ಲ, ಅವ್ನು ನಮ್ಮ ಕೆಲಸಕ್ಕೆ ತೊಂದರೆ ಮಾಡ್ತಾ ಇದ್ದಾನೆ. ಏನಾ ಅವ್ನು ನಮ್ಮ ಕೆಲಸಕ್ಕೆ ಏನು ಮಾಡ್ತಿದ್ದಾನೆ?
ತೊಂದರೆ ಮಾಡ್ತಾ ಇದ್ದಾನೆ ಅಂತ ಅವ್ರು ಏನು ಮಾಡಿದ್ರು, ನಿಜವಾಗ್ಲೂ ಬಂದ್ಬಿಡ್ತು.
ನಿಜವಾಗ್ಲೂ ಬಂದಿದ್ದಲ್ಲ ಅಲ್ಲಿ
ಇವ್ರಿಗೆ ಗೊತ್ತಿಲ್ವಲ್ಲ, ಇವ್ರು ದೂರ ಇದ್ದಾರಲ್ವ ಕೆಳಗಡೆ ಎಲ್ಲ.
ನೋಡ್ಬೋದಲ್ಲ.
ಆ ತಮಾಷೆ ಮಾಡಿದ್ರೆ ಯಾರು ಬರ್ತಾರೆ, ಯಾಕೆ ಬರ್ತಾರೆ? ಅವ್ನು ಮಾಡಿದ ತಮಾಷೆ ಅಲ್ವಾ, ಮಾಡಬಾರ್ದಲ್ವಾ? ಎಲ್ರಿಗೂ ಅವ್ರವ್ರ ಕೆಲಸಗಳು ಇರುತ್ತಲ್ವಾ, ಎಲ್ರಿಗೂ ಅವ್ರಿಗೆ ಕೆಲಸಗಳಿರುತ್ತಲ್ವಾ? ಅದಕ್ಕೇನಾಯಿತು ಅಂತಂದರೆ, ಮೂರನೇ ಸಲ ರಾಜು ಕೂ ಆ ಹುಡುಗ ಕೂಗಿದ್ರೆ, ಆ ಊರಿನ ಹುಡುಗ, ಕುರಿ ಮೇಯ್ಸೋ ಹುಡುಗ ಕೂಗಿದ್ರೆ ಯಾರೂ ಬರಲಿಲ್ಲ. ಹುಲಿ ಮಾ ಏನು ಮಾಡ್ತು ಅಂದರೆ ತಿಂದು ಹಾಕ್ಬಿಡ್ತು. ತಿನ್ ಅದಕ್ಕೆ ಏನು ಮಾಡಬೇಕು? ಯಾವತ್ತೂ ಕೂಡ ಯಾವತ್ತೂ ಕೂಡ ಇನ್ನೊಬ್ಬರ ಹತ್ರ ಸುಳ್ಳು ತಮಾಷೆ ಮಾಡಬೇಕು. ಆದರೆ ಯಾವಾಗ ಮಾಡಬೇಕು ಅವಾಗೇ ಮಾಡಬೇಕು. ಯಾವಾಗಂದ್ರೆ ಹಾಗೆ, ಹೇಗಂದ್ರೆ ಹಾಗೆ ಮಾಡಿದ್ರೆ ಯಾ ಯಾರೂ ಸಹಾಯಕ್ಕೆ ಬರೋದಿಲ್ಲ, ಯಾರೂ ಹೆಲ್ಪ್ ಮಾಡೋದಕ್ಕೆ ಬರಲ್ಲ. ಸುಮ್ಮ ಸುಮ್ಮನೆ ತಮಾಷೆ ಮಾಡಿದ್ರೆ. ನಿಜವಾಗ್ಲೂ ಪ್ರಾಬ್ಲಮ್ ಆದರೆ, ನಿಜವಾಗ್ಲೂ ಕಷ್ಟ ಆದರೆ, ನಿಜವಾಗ್ಲೂ ಸಮಸ್ಯೆ ಇದ್ದರೆ ನಮಗೆ ಸ್ಪಂದಿಸ್ತಾರೆ ಯಾರಾದರೂ. ನಾವು ಕಷ್ಟನ ತಮಾಷೆಯಾಗಿ ತಗೋಬಾರ್ದು, ಅರ್ಥ ಆಯ್ತಾ? ನಾವು ಇನ್ನೊಬ್ಬರು ಅವ್ರು ಬರ್ತಾರೆ ಬಿಡು, ಮಾಡ್ತಾರೆ ಬಿಡು ಅಂತ ನಾವು ತಮಾಷೆ ಮಾಡಿದ್ರೆ ಏನಾಗುತ್ತೆ? ನಿಜವಾಗ್ಲೂ ಕಷ್ಟ ಬಂದಾಗ ನಮ್ಗೆ ಯಾರೂ ಹೆಲ್ಪ್ ಮಾಡೋಕ್ಕೆ ಬರಲ್ಲ. ನೋಡಿ, ಈಗ ಆ ಹುಡುಗನ ಏನು ಮಾಡ್ತು? ಹುಲಿ ತಿಂದಾಕ್ತು, ಮೇಕೆಗಳನ್ನ ತಿಂದಾಕ್ತು. ಎಷ್ಟ ಹಾಂ ಮೇಕೆ ಹಸುವಾದರೆ ಎಲ್ಲ ತಿಂದಾಕತ್ತ, ಅದು ಬಿಡುತ್ತಾ ಅದು?
ಮೇಕೆಗಳನ್ನು ತಿಂತ, ಮೇಕೆಗಳು ತಿಂತ, ಟೈಗರ್ ತಿಂತ,
ಏನ?
ಮೇಕೆಗಳು ತಿಂತ, ಇದು ತಿಂತ, ಟೈಗರ್ ತಿಂತ.
ಟೈಗರ್ ಅವನ್ನ ತಿಂತು. ಒಂದು ಹಸುವಾದಾಗ ಅದೊಂಚೂರು ಮೇಕೆಗಳನ್ನು ತಿಂದು ಕೊಂದಾಕ್ತು.
ಅಪ್ಪ
ಹ್ಞೂ ಅದಕ್ಕೆ ಏನು ಮಾಡಬಾರ್ದು? ಸುಮ್ಮ ಸುಮ್ಮನೆ ಯಾವಾಗಂದರೆ ಆವಾಗ ಜೋಕು ತಮಾಷೆ ಮಾಡಬಾರ್ದು. ಎಲ್ಲ ಟೈಮ್ ಒಂದೇ ಥರ ಇರೋದಿಲ್ಲ, ಓಕೆನಾ? ಎಲ್ಲ ಟೈಮು ಒಂದೇ ಥರ ಇರಲ್ಲ. ತಮಾಷೆ ಒಂದು ಸಲ ಮಾಡಬೇಕಷ್ಟೆ, ಯಾವಾಗೋ ಒಂದು ಸಲ ನಗಿಸ್ಬೇಕು. ಯಾವಾಗ ಯಾವ ಯಾವ ಮೂಡಲ್ಲಿ ಇರ್ತಾರೋ ಗೊತ್ತಿಲ್ಲಲ್ಲ. ಈಗ ಏನಾಯ್ತು ಆ ಹುಡುಗನಿಗೆ ಪಾಪ? ತಮಾಷೆ ಮಾಡಕ್ಕೆ ಹೋಗಿದ್ದಕ್ಕೆ ತಾನೇ ಅವ್ನಿಗೆ ಸಮಸ್ಯೆ ಆಗಿದ್ದು.
ಬಲ್ಲ
ಅವನು ಒಳ್ಳೆಯವನಲ್ಲ, ಒಳ್ಳೆಯವನಾಗಿದ್ದರೆ ಬಂದಿರೋರಲ್ಲ, ಅವನು ತಮಾಷೆ ಮಾಡ್ತಾ ಇರಲಿಲ್ವಲ್ಲ ಒಳ್ಳೆಯವನಾಗಿದ್ದರೆ. ತಮಾಷೆ ಮಾಡಿದ್ರೆ ನಗು ಬರ್ಬೇಕು, ಎಲ್ಲರೂ ಇರಬೇಕು, ನಗಿಸ್ಬೇಕು, ಅದು ತಮಾಷೆ. ಇನ್ನೊಬ್ಬರ ಜೊತೆ ಆಟ ಆಡಿದ್ರೆ ತಮಾಷೆ ಅಲ್ಲ, ಓಕೆನಾ? ನಿದ್ದೆ ಬಂತಾ? Good night, sweet dreams.
Dreams.